ಹೇಳಿ ಕಮೆಂಟ್ರಿ.
ಹಿಮಾಲಯ ಪರ್ವತದ ಹಳ್ಳಿಯ ಲೈಫ್ ಸ್ಟೈಲು ಶಾರದಾ ತಪೋವನದ ಪಕ್ಕದಲ್ಲಿ.
ಇಲ್ಲಿ ಶಾರದಾ ತಪೋವನ ಪಕ್ಕದಲ್ಲಿ ಇದೀವಿ ಅಂತ. ಶಾರದಾ ತಪೋವನ ಪಕ್ಕದಲ್ಲಿ.
ಇಲ್ಲಿ ನೋಡಿ ಯಾವ ತರ ಚಿಕ್ಕ ಚಿಕ್ಕ ನಮ್ಗೆ ಎಕರೆಗಟ್ಟಲೆ ಇಲ್ದು ಇದ್ರ ಸಾಲದು. ನೋಡಿ ಎಷ್ಟು ಒಂದೊಂದು ಸೈಟ್ ಅಷ್ಟೇ ಇರುತ್ತೆ ಜಾಗ.
ಎಷ್ಟೆಷ್ಟೆಲ್ಲ ಬೆಳೆದಾರೆ, ಮಡಿ ಮಾಡಿ ಮಡಿ ಮಾಡಿ ಬೆಳೆ ಬೆಳೆದ ಮಡಿ ಮಡಿ ತರ ಮಾಡಿದ್ದಾರೆ.
ಅದರಲ್ಲೇ ಅವ್ರದ್ದು ಜೀವನ ಕಟ್ಕೊಂಡು ಅದರಲ್ಲಿ ಜೀವನೋಪಾಯ ಸಾಗಿಸ್ತಾ ಇದ್ದಾರೆ. ಪ್ರಸನ್ನಕುಮಾರ್ ಸರ್, ಇದ್ರ ಬಗ್ಗೆ ಏನಾದ್ರು ಹೇಳಿ ನೀವು.
ಏನಿಲ್ಲ, ಇಲ್ಲಿ ಈ ಬೆಟ್ಟದ ತಪ್ಪಲಾಗಿರೋದ್ರಿಂದ ಇಲ್ಲಿ ಸಮಾನಾಂತರವಾದ ಪ್ರದೇಶ ಇರಲ್ಲ. ಅನಿವಾರ್ಯವಾಗಿ ಅವರು ಈ ತರ ಈ ಮಡಿ ಮಡಿ ತರ ಮಾಡಿ ಅಷ್ಟೇ ಬೆಳ್ಕೊಳ್ತಾ ಇದ್ದಾರೆ.
ಹಿಂಗ್ ಬನ್ನಿ ಸರ್, ಹಿಂಗ್ ಹಳ್ಳಿಗಳು ಕಾಣ್ಲಿ, ನೀವು ಬನ್ನಿ ಮಾತಾಡಿ sir.
ಈ ತರ ಮಡಿಗಳು ಮಾಡಿ ನಾವೀಗ ಶಾರದಾ ತಪ್ಪೊಂದು ಹತ್ರ ಇದ್ದೀವಿ. ಪಕ್ಕದಲ್ಲೇ ನಾವು ವಾಕ್ ಮಾಡ್ಕೊಂಡು ಬಂದಿದ್ದೀವಿ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ. ಇಲ್ಲಿ ಎಲ್ಲ ಬೆಟ್ಟದ ಪ್ರದೇಶ ಇದೆ, ಹಿಮಾಲಯ ಪರ್ವತದ ಶೈಲಿ ಇರೋದ್ರಿಂದ ಇಲ್ಲಿ ಸಮಾನಾಂತರವಾದ ಪ್ರದೇಶ ಸಿಗಲ್ಲ ಜನಗಳು. ಅದಕ್ಕೋಸ್ಕರ ಜನಗಳಲ್ಲಿ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಮಡಿಗಳು ಮಾಡಿ ಇಲ್ಲಿ ಬೆಳೆ ಬೆಳೀತಾ ಇರ್ತಾರೆ. ಅಲ್ಲಿ ಬೆಳೆ ಬೆಳೆದ್ರಿಂದ ನೋಡಿ ಮರಕ್ಕಟ್ಟೆ ಈ ಬೆಳೆ ಬೆಳೆದಿದ್ದಾರೆ.
Okay sir,
ಅದು ನಿರ್ದಿಷ್ಟವಾಗಿ ಇಂಥದೇ ಧಾನ್ಯ ಅಂತ ಗೊತ್ತಾಗ್ತಾ ಇಲ್ಲ, ಬಹುಶಃ ಭತ್ತ ಅಂತ ಅನ್ಕೊಂಡಿದ್ದೀನಿ.
okay okay.
But ಅಲ್ಲಿ ಕೆಳಗಡೆ ಮಡಿ ಮಡಿ ಕಾಣಿಸ್ತಾ ಇದೆ.
ಹೌದು ಸರ್, ಹೌದು ಹೌದು ಹೌದು
ಇದೆಲ್ಲ ಮಡಿ ಮಾಡಿ ಮಡಿ ಮಾಡಿ ಚಿಕ್ಕ ಚಿಕ್ಕದಾಗಿ ಮೆಟ್ಲು ಮೆಟ್ಲು ತರ ಮಾಡಿ ಅಲ್ಲಲ್ಲೇ ಅಷ್ಟಷ್ಟಲ್ಲೇ ಬೆಳೀತಾ ಇರ್ತಾರೆ.
ಸರ್. ಆದರೂ ಇವ್ರ ಲೈಫ್ ಸ್ಟೈಲ್ ತುಂಬಾ ಕಷ್ಟ ಅನ್ಸುತ್ತಲ್ಲ ಸರ್ ನಮಗೆಲ್ಲ ಕಂಪೇರ್ ಮಾಡಿದ್ರೆ?
ನಮಗೆ ಕಷ್ಟ ಅನ್ಸುತ್ತೆ ಬೆಂಗಳೂರಿನ ಕಂಪೇರ್ ಮಾಡ್ಕೊಂಡ್ರೆ, ಅವ್ರಿಗೆ ಅದು ಇದು ಸಂತೋಷವಾಗಿರ್ತಾರೆ. ಯಾಕಂದ್ರೆ ಈ ಜೀವನಕ್ಕೆ ಈ ಜೀವನ ಶೈಲಿಗೆ
ಯಾಕೆಂದ್ರೆ ನಾವು ಅಲ್ಲಿ ಅಷ್ಟೆಲ್ಲ ಭಗವಂತ ಕೊಟ್ಟಿದ್ರು ಅದನ್ನ ಯೂಸ್ ಮಾಡ್ಕೊಂಡು ತಿನ್ನಕ್ಕೆ ನಮ್ಗೆ ಕಷ್ಟ. ಆದ್ರೆ ನಮ್ಗೆ ಸೋಂಬೇರಿತನೋ ಇನ್ನೊಂದೇನೋ ಏನೋ ಗೊತ್ತಿಲ್ಲ. ಬಟ್ ಇದೆಲ್ಲ ನೋಡಿದಾಗ
ಇಲ್ಲಿ ವಾತಾವರಣ ಇದೆಯಲ್ಲ ಶರ್ಮಾ, ಇಲ್ಲಿ ವಾತಾವರಣ ಚಳಿ ವಾತಾವರಣ, ಮತ್ತೆ ಇಲ್ಲಿ ಅನಿವಾರ್ಯವಾಗಿ ಇಷ್ಟಿರಲೇಬೇಕಾಗತ್ತೆ.
ಬಟ್ ಹಂಗೆ ಮುಂದೆ ನಡೀರಿ ಸರ್.
ಚಿಕ್ಕ ಚಿಕ್ಕ ಮನೆ, ದೊಡ್ಡ ದೊಡ್ಡ ಮನೆ ಕಟ್ಟಕ್ಕಾಗಲ್ಲ. ಅದರಿಂದ ಚಿಕ್ಕ ಚಿಕ್ಕ ಮನೆಗಳು ಮತ್ತೆ ಇಷ್ಟಿಷ್ಟು ಜಾಗದಲ್ಲೇ ಅವರು ಜೀವನ ಸಾಗಿಸ್ಬೇಕಾಗತ್ತೆ. ಅನಿವಾರ್ಯ ಪರಿಸ್ಥಿತಿ ಅದು. ಯಾಕಂದ್ರೆ ವಾತಾವರಣ, ಕ್ಲೈಮೆಟಿಕ್ ಕಂಡೀಷನ್ಸ್ ಅಂತ ಕರಿತೀವಲ್ಲ, ಹವಾಮಾನ ಮತ್ತೆ ಇಲ್ಲಿ ಕ್ಷೇತ್ರ ಪ್ರದೇಶಗಳದು ಅದೆಲ್ಲ ಇಂಪಾರ್ಟೆಂಟ್ ರೋಲ್ ಇರುತ್ತೆ ಇಲ್ಲಿ.
Thank you sir. ಇನ್ನೊಂದು ಮುಂದಿನ ವಿಡಿಯೋದಲ್ಲಿ ಇನ್ನೊಂದ್ರ ಬಗ್ಗೆ ಹಂಗೆ ನಾವು ಪ್ರಶ್ನೆ ಕೇಳ್ತೀವಿ, ನೀವು ಉತ್ತರ ಕೊಡಿ.
ಖಂಡಿತ ಖಂಡಿತ. बहुत अच्छा है।
ಆಪ್ಕೆ ಲಿಯೇ ಆಜ್
थोड़ा पहले आते आप अभी होंगे।
ಕುಲ್ವೀರ್ ಸಿಂಗ್, ಕುಲ್ವೀರ್ ಸಿಂಗ್, ಕುಲ್ವೀರ್, ಕುಲ್ವೀರ್.
हाँ, कुलवीर लड़का है मेरा, सोनू सर नहीं वहाँ पे
ಇವ್ರ ಲಡ್ಕ ಯಾಕೆ ಸೊಸೆ ಅದು ಇವ್ರ ಮಗ ಮಗನ ಹೆಂಡ್ತಿ ಸೊಸೆ.
ಕುಲ್ವೀರ್ ಸೊಸೆ.
उनकी वाइफ है।
ಇವ್ರ ಬಗ್ಗೆ ಏನ್ ಅನಿಸ್ತು ನಿಮಗೆ?
ಶಿವಕುಮಾರ್, ಏನಿಲ್ಲ, ನಾವು ಹಾಗೆ ಶಾರದಾ ತಪೋವನದಿಂದ ನೋಡ್ಕೊಂಡ್ ಬಂದ್ವಿ.
ಹ್ಮ್
ಒಂದು ವಾಯು ಸಂಚಾರ ಅಂತ ಬಂದ್ವಿ. ಇಲ್ಲೊಂದು ಪುಟ್ಟ ವಿಲೇಜಿಗೆ ಬಂದ್ವಿ.
ಹ್ಮ್
ಇಲ್ಲಿ ಅಚಾನಕ್ ಆಗಿ ನಾವು ಆಕಸ್ಮಿಕ ಅಲ್ಲಿ ನಮ್ಮ ಶಾರದಾ ತಪೋವನಲ್ಲಿ ಅಡಿಗೆ ಮಾಡ್ತಾ ಇರ್ತಕ್ಕಂಥ ಕುಲ್ವೀರ್ ಸಿಂಗ್ ಅವ್ರ ವೈಫ್, ಅವ್ರ ತಾಯಿ ಅವರಲ್ಲಿ ರಾಜಮಾತಾ ಇದ್ದಾರೆ.
ಹಾ, ಕುಲ್ವೀರ್ ಸಿಂಗ್. ಹ್ಮ್
ಕುಲ್ವೀರ್ ಸಿಂಗ್ ಅವ್ರ ತಾಯಿ ರಾಜಮಾತಾ ಇದ್ದಾರೆ, ಅವರ ಸೊಸೆ ಇದ್ದಾರೆ, ಮಧುಮಾತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಟೀ ಎಲ್ಲ ಕೊಟ್ಟರು ನಮಗೆ, ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಅವ್ರ ಮಗ ಇದ್ದಾನೆ, ಪಾಪ ಊಟ ಮಾಡ್ಕೊಂಡು ಹೋಗಿ ಅಂತ ಅಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ.
ಊಟ ಮಾಡು ಅಂದ್ರು, ಖಾನಾನು ಮಾಡು ಅಂದ್ರು. ಹ್ಮ್
ನಮಗೆ ಆಶ್ಚರ್ಯ ಏನಪ್ಪ ಅಂದ್ರೆ ಕುಲ್ವೀರ್ ಸಿಂಗ್ ಅಲ್ಲೇ ಕೊಟ್ಟಿದ್ದಾರೆ. ನಮ್ಮ ಬೆಂಗಳೂರಿಗೆಲ್ಲ ಬನ್ನಿ ಅಂತ ಹೇಳಿದೀವಿ.
ಹ್ಮ್
ಇಲ್ಲಿ ಇದೆಲ್ಲ ನೋಡಿ ತುಂಬಾ ಸಂತೋಷ ಆಯ್ತು. ಯಾವ್ದೋ ಹಿಂದಿನ ಜನ್ಮ ಸಂಬಂಧ ಅಂತ ಕಾಣುತ್ತೆ ಪಾಪ ಪ್ರತಿಯೊಬ್ಬರು ಕೂಡ.
ಮತ್ತೆ ಇದು ಫ್ಯಾಮಿಲಿ ಕರ್ಕೊಂಬನ್ನಿ ಅಂತ ಹೇಳಿದ್ದಾರೆ.
ಇದೆಲ್ಲ ನೋಡಿ ತುಂಬಾ ಸಂತೋಷ ಆಯ್ತು.
ಹೌದೌದೌದೌದು. ಆಮೇಲೆ ಅದಲ್ದೆ ನಮ್ದೆಲ್ಲ ಫ್ಯಾಮಿಲಿನೂ ಒಂದ್ಸಲಿ ಮನೆ ಕರ್ಕೊಂಬನ್ನಿ ಅಂತ ಕೇಳಿದಾರೆ.
ಅವರೆಲ್ಲ ನಮಗೆ ಬನ್ನಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳ್ತಾ ಇದ್ದಾರೆ.
ನೋಡಿ ಸರ್, ಎಷ್ಟು ಗಿರಿ ನೋಡಿ ಇಲ್ಲಿ ಮನೆ, ಆ ಸೌಂದರ್ಯ ನೋಡಿ ಸರ್.
ನಾವು ಕೂಡ ಬೆಂಗಳೂರಿಗೆ ಬನ್ನಿ ಅಂತ ಹೇಳಿದ್ದೀವಿ.
ಈ ಹಿಮಾಲಯನ್ ಇದು ಎಷ್ಟು ಬ್ಯೂಟಿಫುಲ್ ಜೀವನ, ಲೈಫು. ಆಸೆ ಇಲ್ಲ, ಆಕಾಂಕ್ಷೆಗಳಿಲ್ಲ.
ಹಂಗೆ ಎಮ್ಮೆ ಕಡೆ ಕಾಣಿಸ್ತೀವಿ ನೋಡಿ, ಎಮ್ಮೆ.
ಅದು ಬಾಯ್ಸ್ ಬಾಯ್ಸ್.
ಅಲ್ಲ ಸರ್, ಆಸೆ ಇಲ್ಲ, ಆಕಾಂಕ್ಷೆಗಳಿಲ್ಲ, ಇದರಲ್ಲೇ ಯಾವ ರೀತಿ ಬದುಕ್ತಾ ಇದ್ದಾನೆ. ನಾವು ಕಲಿಯೋದು ಬಹಳ ಇದೆ ಇವ್ರ ಹತ್ರ.
ಇದನ್ನೇ ಸಂತೃಪ್ತ ಜೀವನ ಅಂತ ಕರೆಯೋದು.
ಧನ್ಯವಾದಗಳು ಪ್ರಸನ್ನಕುಮಾರ್ ಸರ್.
ಧನ್ಯವಾದ.
ರಾಜು ಸರ್ ನಮಸ್ತೆ.
ನಮಸ್ತೆ.
ಗೊತ್ತಿಲ್ಲದೆ ಗುರಿ ಇಲ್ಲದೆ ಊರಿಗೆ ಬಂದಿದ್ದೀರಾ, ಹಿಮಾಲಯಗೆ ಇಲ್ಲಿ ಬಂದಿದ್ದೀರಾ, ಇವ್ರನ್ನೆಲ್ಲ ಭೇಟಿ ಮಾಡಿದ್ದೀರಾ, ಏನ್ ಅನ್ಸ್ತು ಇವ್ರು ಹೇಳಿ, ಮಾತಾಡಿ ಇವ್ರ ಬಗ್ಗೆ.
ಇವ್ರನ್ನೆಲ್ಲ ನೋಡಿದಾಗ ಇದು ನಿಜವಾದ ಒಂದು ಪ್ರೇಮ ಅಂತಕ್ಕಂಥದ್ದು ಉಕ್ಕಿ ಹರಿತಕ್ಕಂಥದ್ದು.
ಹ್ಮ್ ಹೌದು,
ಇಲ್ಲಿ ಅಂದ್ರೆ ಇಲ್ಲಿ ಯಾವ ಪ್ರೇಮಕ್ಕೆ ಒಂದು ವ್ಯವಹಾರ ಇಲ್ಲ.
Excellent, correct.
ಇಲ್ಲಿ ನಾವು ಸಂಬಂಧ ವ್ಯವಹಾರದಲ್ಲಿ ಇರ್ತಕ್ಕಂಥದ್ದು ಯಾವುದೂ ಇಲ್ಲ.
ಯಾವುದೂ ಇಲ್ಲ, ಸಂಬಂಧನೇ ಇಲ್ಲ.
ಇದೇ ನಿಜವಾದ ಒಂದು ಭಗವಂತನ ಒಂದು
ಹಿಮಾಲಯ ಏನ್ ಹೇಳ್ತಾರೆ, ಈಶ್ವರ ನಾಡು, ಪಾರ್ವತಿ ದೇವಿ ಜನ್ಮಸ್ಥಳ, ಅದರಿಂದ ಅವ್ರಿಗೆ ಬಹಳ ಮಹತ್ವ.
ಜನ್ಮಸ್ಥಳ, ಬಹಳ ಮಹತ್ವ. ಈ ಪ್ರೇಮ ಬರ್ಬೇಕು ಯಾವಾಗ್ಲೂ ಎಲ್ಲಾ ಕಡೆನೂ. ಇದು ನಮ್ಮ ಭಾರತ ದೇಶದ ಒಂದು
ಸಂಸ್ಕಾರ, ಸಂಸ್ಕೃತಿ.
ಸಂಸ್ಕಾರ, ಸಂಸ್ಕೃತಿ ಇದು ಇರ್ತಕ್ಕಂಥದ್ದು.
ಹೌದು.
ಈಗ ಇದು ನಾವು ಇಲ್ಲೆಲ್ಲ ಸಿಟಿ ಕಡೆ ಎಲ್ಲ ಹೋಗ್ಬಿಟ್ಟು ಈ ಪ್ರೇಮ ಬಾಂಧವ್ಯ ಅಂತಕ್ಕಂಥದ್ದನ್ನ ಕಳ್ಕೊಂಡ್ಬಿಟ್ಟಿದೀವಿ.
ಹ್ಮ್ ಹ್ಮ್
ಕಳ್ಕೊಂಡ್ಬಿಟ್ಟು ಎಲ್ಲ ವ್ಯವಹಾರಿಕ ಹಣದ ಹಿಂದೆ, ಹೆಸರು ಕೀರ್ತಿ ಹಿಂದೆ ಬಿದ್ದು ಇದನ್ನ ಕಳ್ಕೊಂಡ್ಬಿಟ್ಟು ಒಂದು ಬಿಕಾರಿ ತರ ಇದ್ದೀವಿ.
Thank you sir. ನಮ್ಮ
मैं उसकी जेठानी हूँ।
ಹಮ್ಕು.
ಹಾ ಹಾ ಸಿಸ್ಟರ್.
हाँ।
This is Yamunotri.
Kedarnath.
ಈಗ ಸೂರ್ಯನ ಪ್ರಖರ ಯಮುನೋತ್ರಿ ಮೇಲ್ಗಡೆ ಬೀಳ್ತಾ ಇದೆ.
ಎಲ್ಲಾನು ಕಾಣಿಸ್ತಾ ಇರೋದು.
ಏನು ಗಾಡಿ ಬಂತು.
ಆಯ್ತು, 2 ನಿಮಿಷ, 5 ಮಿನಿಟ್ಸ್ ಬರೋ.
ಆಯ್ತಾಯ್ತು.
ತಿಂಡಿ ಮಾಡುವಾಗ 5 ನಿಮಿಷ ಬೇಗ ಎದ್ಬಿಡೋಣ.
ಹಾಂ.
ತಿಂಡಿ ತಿನ್ನುವಾಗ 5 ನಿಮಿಷ ಬೇಗ ತಿನ್ನಿ.
ಹ್ಞೂ, ಆಯ್ತು, ನೋಡಿ ಸನ್ರೈಸ್ ನೋಡ್ಕೊಂಡು ನೋಡಿ.
ಓಕೆ. ಬಂತು ಬಂತು.
ಓಂ ಭಾಸ್ಕರಾಯ ವಿದ್ಮಹೇ ಮಹಾದಿತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಇಲ್ಲಿ ಬಂದಾಯ್ತು ಬನ್ನಿ.
ಶಿವಲಿಂಗರಾಜ್ ಸರ್ ನೋಡಿ, ನಮ್ಗೆಲ್ಲ ಫಸ್ಟ್ ಕ್ಲಾಸ್ ಟೀ ಕೊಟ್ಟಿದ್ದಾರೆ.
ಟೀ ಕೊಟ್ಟಿದ್ದಾರೆ ಅಮ್ಮ, ಇಲ್ಲಿ ಟೀ ಕೊಟ್ಟಿದ್ದಾರೆ.
ಗೊತ್ತಿಲ್ದು ಗುರಿ ಇಲ್ದು ದೂರು.
ಇಲ್ಲಿ ರಾಜಮಾತಾ ಅಮ್ಮ ಮನೆಗೆ ಬಂದಿದ್ದೀವಿ.
ರಾಜಮಾತಾ ರಾಜಮಾತಾನೇ ಇಲ್ಲ, ಅದೇ ಗಾಂಭೀರ್ಯ ಇದೆ.
ಅವರು ಮಧು ಅಮ್ಮ ಅವರ
ಅವ್ರು ರಾಜಮಾತಾ ಗಾಂಭೀರ್ಯನೇ ಇದೆ. ವೆರಿ ನೈಸ್.
ಗಾಂಭೀರ್ಯ ಇದೆ.
गंभीर है बात।
ಆಮೇಲೆ राजमाता का बेटा वो कुलवीर सिंह, कुलवीर उधर काम करता है, शारदा तपन में काम करता है, किचन में काम करता है। और उसका वो वाइफ है मनुमा, अच्छा टी बना के देती।
ಆಪ್ ಸರ್ ಏನಾದ್ರು ಹೇಳಿ ಸರ್, ಏನಾದ್ರು ಹೇಳಿ.
हम सब लोग विलेज वाला है हम उधर बेंगलुरु में।
ಕರ್ನಾಟಕ.
कर्नाटका मालूम है?
मदर ये
मीठा मीठा, हाँ मीठा। थोड़ा थोड़ा माँ, ज्यादा नहीं चाहिए, बहुत थोड़ा थोड़ा।
ಮೀಠಾ ಕಾಯಗ.
मेरी सासू जी है।
सासू सासू, अತ್ತೆ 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 हाँ, सासू माँ।
ಸಾಸೋ ಮತ್ಲು.
ये मेरी देवरानी है।
देवरानी।
ದೇವರಾಣಿ, ದೇವರಾಣಿ.
देवरानी, मेरा वाइफ का नाम देवरानी है, देविका रानी है।
अच्छा अच्छा।
मेरा एक ग्रैंड डॉटर है, ग्रैंड डॉटर।
अच्छा।
डॉटर बोले तो क्या बोलते हैं? डॉटर का डॉटर।
नाम क्या बड़ा नाम बताइए।
ನೋಡಿ, ಹಿಮಾಲಯದಲ್ಲಿ ಒಂದು ಚಿಕ್ಕ ಹಳ್ಳಿಗೆ ಬಂದಿದ್ದೀವಿ.
नाम नाम अम्मा का नाम?
राजमती।
ಅವ್ರ ಪ್ರೀತಿ, ಅವ್ರ ವಿಶ್ವಾಸ, ಮತ್ತೆ ನಮ್ಮ ಜೊತೆ ಮಾತಾಡ್ತಾರಂತಹ ಸ್ನೇಹ ನಾವೆಲ್ಲೂ ನೋಡಿಲ್ಲ.
राजमती, राजमाता।
ಬಹಳ ಸಂತೋಷ ಆಗ್ತಾ ಇದೆ ಇವತ್ತು. ಧನ್ಯವಾದ ಸಬ್ ಲೋಗೋಂಕೋ.
चाय बनाओ थोड़ा थोड़ा चाय चाय।
ಜೈ.
थोड़ा थोड़ा ज्यादा नहीं चाहिए माँ, थोड़ा थोड़ा।
ಚಾಯ್ ಚಾಯ್. Very beautiful.
ಇಲ್ಲಿ ತೆಗೀರಿ ಶಿವಕುಮಾರ್, ಈ ಕಡೆ ನಮ್ದು ಅಮ್ಮ ಜೊತೆ.
ಅದೇ ಅದೇ.
वहाँ पे जो खाना बनाते हैं ना,
ನೋಡಿ ಸ್ನೇಹಿತರೆ, ಇಂತಹ ದೊಡ್ಡ ಹಿಮಾಲಯ ಪರ್ವತದಲ್ಲಿ
आश्रम में।
आश्रम में।
ಚಿಕ್ಕ ಚಿಕ್ಕ ಜಾಗದಲ್ಲಿ ಎಷ್ಟು ಸಂತೋಷವಾಗಿ ಬದುಕ್ತಾ ಇದ್ದಾರೆ ನೋಡಿ.
ओ आप कर
ನಮ್ಗೆ ಟೀ ಮಾಡ್ಕೊಡ್ತಾ ಇದ್ದಾರೆ.
अरे आप तो हस्बैंड है।
ನೋಡಿ ಅವ್ರ ಮನೆ.
हाँ।
ಅರೆ ಕುಲ್ಬಿ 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 ಅಡಿಗೆ ಮಾಡ್ತಾರೆ.
ಯಾರ ಎಲ್ಲಂತೆ ಎಲ್ಲಿ?
ಶಾರದಾ ತಪೋವನದಲ್ಲಿ ಶಾರದಾ ತಪೋವನದಲ್ಲಿ ಅಡುಗೆ ಮಾಡ್ತಾರಲ್ಲ, ಇವ್ರ ಹಸ್ಬೆಂಡ್ ಅಂತ.
ಆ.
ವೈಫ್ ಅಂತೆ.
Very nice.
Okay, बहुत अच्छा करता है खाना। हाँ, दो डेली रोटी, सब्जी, Rice, curd,
First class.
phone पर ना।
हाँ, बहुत अच्छा है, बहुत टेस्ट है। हाँ, प्लेन रोड है, बहुत बड़ा बड़ा मकान इधर, छोटा छोटा छोटा
Wow madam, ಆಯ್ ಕರಿ.
ये मोटन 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 है। आपका उम्र? आपका उम्र?
उम्र 60।
मेरा 67। दिख रहा है? मैं बुढ़ा हूँ।
ನೋಡಿ ಸರ್, ಒಣಕೆ ಕುಟ್ಟೋದು ಇದು.
ವಾವ್.
ರಾಗಿ ರಾಗಿ ರಾಗಿ.
ये बाजरा बाजरा।
ರಾಗಿ ಅಲ್ಲ.
ये छोटा वाला को क्या नाम?
ಇದೇನು?
छोटू। नमस्ते नमस्ते का नमस्ते नमस्ते।
ಏ ಕ್ಯಾ?
और क्या बाजरा भोजन, बाजरा बाजरा।
ये नानी है ना, नानी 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 है ना, नानी, दादी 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 माँ।
ಏ ಬಾಯ್, ಇದೆ ಬಾಜ್ರ.
नमस्ते करो, नमस्ते करो दादी माँ, नमस्ते।
बैठ जाओ,
ಇದು
ಕುತ್ಕೊಳ್ಳಿ ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ.
ಅಲ್ಲ, ಇದು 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 ಬಾಜ್ರಾ.
ये भी वीट है। बाजरा बाजरा।
ಏ ಕಾತ.
ये तो घास है इसके लिए।
ಏ ಕಾಯೇಗ नहीं नहीं ಕಾಯೇಗ ಇಲ್ಲ.
नहीं नहीं।
ಹಸು ಇದಕ್ಕೆ ಎಮ್ಮೆಗೆ ಅದು.
ನಮ್ಮ ಪ್ರಸನ್ನ ಕುಮಾರ್ ಸರ್ ಮಕ್ಕಳಾಗ್ಬಿಟ್ಟು ಮಕ್ಳಿಗಿನ ಮಕ್ಕಳು ಯಂಗ್ ಸ್ಟಾರ್ ಬೋಲ್ ಮಾಡ್ತಾ ಇದಾರೆ. Very nice, good good batting.
Very good, very good, very good.
Wow, yes, super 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 super.
Bowl. दे दो दे दो भैया, ಕೊಡಿ ಸರಿ. ಅರೆ.
ಬೌಲಿಂಗ್ ನೋಡಿ. ಇದ್ಯಾರೋ ಪಂಚೆ ಪಂಚೆ. ಓಕೆ, ಗುಡ್.
ಎಲ್ಲ ಮಕ್ಕಳು ಮಕ್ಕಳಾಗ್ಬಿಟ್ಟಿದ್ದಾರೆ ಇಬ್ರು, ಎಲ್ಲ ಮರ್ತು.
ಎಲ್ಲ ವಯಸ್ಸಾಗಿರೋ ಯಜಮಾನರುಗಳೆಲ್ಲ. ಹಾ, ದೇದೋ ಭಯ. ಹಾ, okay, last ball.
ಬೇಗ ಕಟ್ ಮಾಡ್ಬೇಕು ಅವು short video.
Wow, super super super, very good very good.
Good good good. Spin हो रहा है बॉल, स्पिन हो रहा है। हाँ, ओके।
आपका नाम क्या बेटा?
Sumit.
आपका नाम क्या?
Arshi.
Ayesha. Very good.
50 हो गए थे।
Bye करो।
52 हो गए।
आपका नाम?
वाओ,
सुमित।
सुमित। आपका नाम? हर्षित।
ಅಷ್ಟೇ.
अर्शिद,
गुड गुड।
एक मिनट भैया, ಸರ್ ಬನ್ನಿ ಬನ್ನಿ. ವಾವ್, ನಮ್ಮ ಪ್ರಸನ್ನ ಕುಮಾರ್ ಸರ್ ಹಿಮಾಲಯನ್ ಮಕ್ಕಳ ಜೊತೆ ಮಕ್ಕಳ ತರ ಕ್ರಿಕೆಟ್ ಆಡ್ತಾ ಇದಾರೆ. Wow,
Sorry sorry.
very good. Shivalingaraj sir, ನೀವು ಕೀಪಿಂಗ್ ಮಾಡ್ತೀರಾ? ವಾವ್, ಹಿಮಾಲಯನ್ ಮಕ್ಕಳು life style. Wow, super shot. Okay
Hi छोटी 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 वो नहीं नहीं नहीं, डर मत नहीं, मेरे फ्रेंड है, फ्रेंड, मेरे friend.
ये डर रहे, डर रहे, डर रहे।
Hello, bye bye, आओ आओ। Okay, second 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 second.
Shivaling sir, ನೀವು ಈ ಕಡೆ ಬಂದ್ಬಿಡಿ, ಅದು ಆಫ್ ಮಾಡಿ ಒಂದು ನಿಮಿಷ.
आपका नाम?
ये झाड़ू है।
ये झाड़ू झाड़ू, ये क्या
ओके ओके। ये गोबर
ये
झाड़ू,
है, फर्टिलाइज।
गोबर है। हाँ।
हाँ, किधर से लेता है ये?
गोबर
ये तो खेतों से लाए मैं।
हाँ,
हाँ।
से ब्यूटीफुल लाइफ स्टाइल।
ये भैंस का है, भैंस का, भैंस का।
बच्चों लोग क्या कर रहे हैं उधर?
Cricket match.
Cricket. Sir ತೊಗೊಳ್ಳಿ, ನಾನು ಆಡ್ತೀನಿ ಅವ್ರ ಜೊತೆ.
ಇದು ಶಾರದಾ ತಪೋವನ. ಈ ಕಡೆಯಿಂದ ವ್ಯೂ ಈ ಥರ ಕಾಣಿಸ್ತಾ ಇದೆ. ನಾವೀಗ ಶಿವನ ಟೆಂಪಲ್ ನೋಡ್ಕೊಂಬಂದ್ವಲ್ಲ, ಅದರ ಆಪೋಸಿಟ್ಟು ಅಲ್ಲಿ ನಿಂತ್ಕೊಂಡು ನೋಡಿದಾಗ ಈ ಥರ ಸುಂದರವಾಗಿ ಶಾರದಾ ತಪೋವನ ಕಾಣಿಸ್ತಾ ಇದೆ. ಇದೆ ಶಿವನ ದೇವಸ್ಥಾನದ ಟೆಂಪಲ್ ಇದೆಯಲ್ಲ ಮೇಲ್ಗಡೆ ಬೆಟ್ಟದ ಮೇಲೆ, ಅದರ ದಾರಿ ಇದು.
हिंदी कौन सा पढ़ रहा है? फिफ्थ?
Fourth.
ए
First.
First. आपका नाम क्या? छोटा इंसिका।
Nishika.
Second one अमन।
Aman.
आपका? हाँ, Kavita.
Kavita.
Very nice. ए आपका नाम? हाँ, Anika.
Anika.
Very good. School किधर है आपका?
उधर।
उधर था। Very good. अच्छा पढ़ना। Okay, thank you.
This is a temple, Sharada Tapovan. We have allotted this room just opposite to temple. This is our room. These are all the kutirs, different different kutirs. It's a temple. These are all the guest houses. This is office room, and just behind this office room, this is kitchen. Night dinner starts, prasadam starts at 8:30.
ಇದು ಶಾರದಾ ತಪೋವನ, 21 ಮಾರ್ಚ್ 25 ಬೆಳಿಗ್ಗೆ.
ನಮಸ್ತೆ ಅಮ್ಮ. ನಮಸ್ಕಾರ. ಓ, ಇದೇನಾ ತಂದಿರೋದು ನೀವು? ತೊಗೊಂಡೋಗ್ಬೇಕಾ?
ಇದು ಶ್ರೀರಾಮಕೃಷ್ಣ ಟೆಂಪಲ್. ಇದು ಹಿಮಾಲಯ ತಪ್ಪಲು ಶಾರದಾ ತಪೋವನ.
ನೀವು ಬರ್ತೀರಾ?
ಇದು ಶಾರದಾ ತಪೋವನ ಮೇಲ್ಗಡೆಯಿಂದ ಈ ರೀತಿ ಕಾಣಿಸ್ತಾ ಇದೆ. ಇವತ್ತು 21 ಮಾರ್ಚ್ ಶಾರದಾ ತಪೋವನ ಬೆಳಿಗ್ಗೆ ನಾವಿದ್ದೀವಿ. ನಾನು ಮತ್ತು ನಮ್ಮ ರೂಮ್ಮೇಟ್ ಸತೀಶ್ ಅವರು. ಇದು ಶಾರದಾ ತಪೋವನ ಪಕ್ಕ 1 ಕಿಲೋಮೀಟರ್ ಅಷ್ಟು ದೂರದಲ್ಲಿ ಒಂದು ಟ್ರೆಕ್ಕಿಂಗ್ ಥರ ಬಂದಿದ್ದೀವಿ. ಇಲ್ಲಿ ಶಿವಲಿಂಗ ಇದೆ, ಶಿವಲಿಂಗ ದರ್ಶನ ಮಾಡ್ತಾ ಇದ್ದೀವಿ. ಓಂ ನಮಃ ಶಿವಾಯ. ತ್ರಯಂಬಕ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋ ಮುಕ್ಷ್ಯಮಾಮೃತಾತ್.
ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯುರ್ಮುಕ್ಷೀಯಮಾಮೃತಾತ್
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶಾಯ ಸರ್ವಾಯ ಮಹಾದೇವಾಯ ಧೀಮಹಿ.
ನೀಲಕಂಠಾಯ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಮಂದಾಕಿನಿ ಸಲಿಲ ಚಂದನ ಚರ್ಚಿತಾಯ ನಂದೀಶ್ವರ ಪ್ರಮದಾತ ಮಹೇಶ್ವರಾಯ ಮಂದಾರ ಮುಖ್ಯ ಬಹುಪುಷ್ಪ ಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಶಿವಾಯ ಗೌರಿ ವದನಾರವಿಂದ ಸೂರ್ಯಾಯ ರಾಕ್ಷಧ್ವರನಾಶಕಾಯ ಶ್ರೀನೀಲಕಂಠಾಯ ಋಷಭಧ್ವಜ ತಸ್ಮೈ ಶಿಕಾರಾಯ ನಮಃ ಶಿವಾಯ. ವಸಿಷ್ಠ ಕುಂಭೋದ್ಭವ ಗೌತಮಾರ್ಯ ಮುನೀಂದ್ರ ದೇವಾಚಿತ ಶೇಖರಾಯ ಚಂದ್ರಾರ್ಕ ವೈಶ್ವನರಲೋಚನಾಯ ತಸ್ಮೈ ವಕಾರಾಯ ನಮಃ ಶಿವಾಯ. ಯಕ್ಷಸ್ವರೂಪಾಯ ಜಠಾಧರಾಯ ಪೀನಾಕಹಸ್ತಾಯ ಸನಾತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಯಕರಾಯ ನಮಃ ಶಿವಾಯ. ಓಂ ನಮಃ ಶಿವಾಯ. ನೋಡಿ, ಅಲ್ಲಿ ಬಲಗಡೆ ಕಾಣಿಸ್ತಿರುವಂಥದ್ದು ಅದು ಕೇದಾರ್ನಾಥ್. ಇಲ್ಲಿ ಎಡಭಾಗಕ್ಕೆ ಅದ್ಯಾವುದು ಸ್ಪೆಷಲ್ ಇದು? ಅದು ಕೇದಾರ್ನಾಥ್. ಅದು
ಇದು
ವಿಡಿಯೋ ಆಗ್ತಿದೆಯಲ್ಲ?
ಹಾಂ.
ಈ ಕಡೆ ಎಡಭಾಗಕ್ಕೆ ಕೇದಾರ್ನಾಥ್, ಅದು ಎದುರುಗಡೆ ಕಾಣಿಸ್ತಿರೋದು ಕೇದಾರ್ನಾಥ್. ಅದು ಹಿಮಾಲಯ ಹಾಂ, ತುಂಬ ಅದ್ಭುತವಾದಂಥ ದೃಶ್ಯ ಇವೆಲ್ಲ.
ನಂದಾವತಿ ಅಂತ ನಾನು ಹೇಳಿದ್ರು.
ಕೊನೆಗೆ ನಮಗೆ ಶಿವಲಿಂಗ ದರ್ಶನ ಆಯಿತು, ಭಾಳ ಸಂತೋಷ ಆಯಿತು.
ಹಾಂ.
ತಪ್ಪನ ಪಕ್ಕ ಪುಟಾಣಿದೊಂದು ಶಿವಲಿಂಗ ದೇವಸ್ಥಾನ ಇದೆ. ಅದನ್ನು ಟ್ರೆಕ್ಕಿಂಗ್ ಮಾಡ್ತಾ ನಾವು ಹತ್ಕೊಂಡು ಹೋಗ್ತಾ ಇದ್ದೀವಿ.
ಸತೀಶ್, ನೋಡಿದ್ರಾ? ನೋಡಿದ್ರಾ? ಇನ್ನೂ ದೂರ ಇದೆಯಾ? ಬನ್ನಿ, ಇನ್ನೇನು ಮಾಡೋದು, ಸ್ವಲ್ಪ ದೂರ ಇರಂಗಿದೆ. ಹಿಮಾಲಯ ಪರ್ವತ ಶ್ರೇಣಿಯ ಒಂದು ವಿಹಂಗಮ ನೋಟ, ಸುಂದರವಾದಂಥ ವಿಹಂಗಮ ನೋಟ, ಅದ್ಭುತವಾದಂಥ ಒಂದು ದೃಶ್ಯ. ಅಲ್ಲಿ ಮೇಲ್ಗಡೆ ಕಾಣಿಸ್ತಿರೋದೇ ಕೇದಾರನಾಥ್. ಕೇದಾರನಾಥ್. ಓಂ ನಮಃ ಶಿವಾಯ. ಅಲ್ಲೊಂದು ಬ್ರಿಡ್ಜ್ ಮಾಡಿದ್ದಾರೆ ಈ ಕಡೆಯಿಂದ ಆ ಕಡೆಗೆ ಹೋಗಲಿಕ್ಕೆ. ಯಾವುದೋ ಒಂದು ಹಳ್ಳಿ.
ಸೌಂದರ್ಯ ಶಿವಕುಮಾರ್.
ನೋಡಿ
ಹಾಂ,
ಶಿವಕುಮಾರ್, ತೆಗೀರಿ ನೋಡಿ ಇಲ್ಲಿಂದ ಫೋಟೋಗಳು.
ಇದು
ಹಿಂದ್ಗಡೆ ಎಲ್ಲ ಭಾಳ ಚೆನ್ನಾಗಿ ಬರುತ್ತೆ ನೋಡಿ.
ಎಲ್ಲ ತೆಗ್ದಾಯ್ತು ಸರ್, ಬೆಳಗ್ಗೆ ಎಲ್ಲ ತೆಗ್ದಿದ್ದೀನಿ.
ಹಿಮಾಲಯ ತಪ್ಪಲು.
ಅವ್ರಿಗೇನೋ ಸಂತೋಷ ಪಾಪ.
ಪಾಪ. ತೆಗೀರಿ,
ಈ ಕಡೆ ತೆಗೀರಿ. ಬನ್ನಿ, ಹಂಗೆ ಹಳ್ಳಿಗಳ ಕಡೆ ಹೋಗೋಣ.
ಎಂಟೆಮ್ಮೆ ಒಂದು ಕೋಣ ಇತ್ತಲ್ಲ, ಅದರಲ್ಲಿ ಟೋಟಲ್ ಸಾರಾದ ಇದು.
ಕರೆಕ್ಟ್ ನೋಡಿ, ಅವನು ಒಂದು ಬಲಿ ಕೊಡ್ಬೇಕಂದ್ರೆ ಇವನು ಒಂದು ಬಲಿ ಕೊಡ್ಬೇಕು ಅಂತಾನೆ. ಇದು ನಾವೀಗ ಹಿಮಾಲಯ ಪರ್ವತ ಶಾರದಾ ತಪೋವನದಿಂದ.
ಇರಿ ಸರ್.